Hi friends, welcome back to my blogs. ಗುರುವಾರದ blog ಇದು. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ಬೆಳಿಗ್ಗೆ ಬೇಗನೆ ಎದ್ದು ಪೂಜೆ ಎಲ್ಲ ಮುಗಿಸಿದ್ದೀನಿ. ಸೊ ಇಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ ನಮ್ಮ ಮನೇಲಿ ಅಷ್ಟೇ ಚಿಕ್ಕದಿರೋದು. ಇವತ್ತು ತುಳಸಿ ಎಲ್ಲ ಹಾಕಬೇಕು ಅಂದ್ಕೊಂಡೆ, ಬಟ್ ತರಕ ಅಂದರೆ ತಂದಿರಲಿಲ್ಲ. ಬರೀ ಅಮ್ಮ ಈ ರೋಸ್ಗಳು ಮಾತ್ರ ತಂದಿದ್ರು. ಇದೆಲ್ಲ ನಮ್ಮ ಗಿಡದ್ದೇನೆ. ಸೊ ಅದಕ್ಕೋಸ್ಕರ ರೋಸನ್ನ ಇಟ್ಟು ಪೂಜೆ ಮಾಡಿದೆ. ಸೊ ರಾಘವೇಂದ್ರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಈ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ಏನಾಯಿತು? ಹೋ, ಸೊ ಇವತ್ತು ಬಾ, ಆಯ್ತು ಕೊಡ್ತೀನಿ ಬಾ, ನಡಿ ಒಂದು ನಿಮಿಷ. ಸೊ ಇವತ್ತು ಈಗಿನ್ನ 7:30 ಅಷ್ಟೇ ಟೈಮು. ಬೆಳಗ್ಗೆ ವಾರ ಎಲ್ಲ ಮುಗೀತು. ಇನ್ನು ನಾನೇನೂ ಕುಡ್ದಿಲ್ಲ, ಖಾಲಿ ಹೊಟ್ಟೆಲೆ ಪೂಜೆ ಮಾಡಿಬಿಟ್ಟೆ. ಸೊ ನನ್ನ ಹಾಲು ಕೊಟ್ಟಿಲ್ಲ ಅಂತ ಅಳ್ತಿತ್ತು ಪಾಪ, ಅದು ಎದ್ದಾಗಿಂದ ಹಾಲು ಕುಡ್ದಿರಲಿಲ್ಲ. ಈಗ ಬೇಗ ಎದ್ಬಿಟ್ಟಿಲ್ಲ ನಾನಿಲ್ಲ ಅಂತ. ಅವಳು ಚಳಿಗೆ ಬೇರೆ ಪಾಪ ಮೂಗು ಕಟ್ಕೊಂಡ್ಬಿಟ್ಟಿದೆ. ಎಷ್ಟೊತ್ತಿಗೆ ಎದ್ಬಿಡ್ತಾಳೆ, ನಾನು ಎದ್ದಿಲ್ಲ ಅಂದರೆ ಸಾಕು ಎದ್ಬಿಡೋದೆ. ಕುಡಿ ಇನ್ನೊಂದು ಸ್ವಲ್ಪ ಕುಡಿಯಪ್ಪ, ಬಿಸಿ ಐತೆ. ಸ್ವಲ್ಪ ಬೆಚ್ಚಗಿರೋ ಹಾಲೇ ಕೊಟ್ಟಿದ್ದೆ, ಕುಡಿ ಬೇಡ. ಇನ್ನು ಇಷ್ಟೊಂದು ಐತೆ, ಇಷ್ಟೊಂದು ಬಿಟ್ಬಿಡ್ತಾಳೆ ಅಂತ ವೇಸ್ಟ್ ಮಾಡೋದು ಜಾಸ್ತಿ. ಅದು ಚಳಿ ಆಗ್ಬಿಟ್ಟೈತೆ ಪಾಪ. ಸ್ವೆಟರ್ ಹಾಕೊಂಡಿಲ್ಲ, ಹಾಕ್ಕೊಳ್ಳೋದೇ ಇಲ್ಲ ಅಂತೇಳಿ ಸ್ವೆಟರ್ ಹಾಕೋರೆ ಬಿಚ್ಚಿಸಿದೆ. ಈಗ ಅಡುಗೆ ಮಾಡಬೇಕು. ಸೊ ಈಗ ನಾನು ಮೊಳಕೆ ಕಾಳು ಸಾರು ಮಾಡಬೇಕು. ಇಲ್ಲಿ ಟಿಫನ್ ಗಿಫನ್ ಏನು ಅಂದರೆ ಯಾವಾಗಾದರೂ ಒಂದೊಂದು ಟೈಮ್ ಟಿಫನ್ನು, ಇಲ್ಲಾಂದರೆ ಸಾಂಬಾರು ಮಾಡಿದ್ರೆ ನೈಟ್ಗೆ ಅದೇ ಆಗುತ್ತೆ. ಮೊಳಕೆ ಕಾಳಿದೆ. ಸೊ ಇವಾಗ ಮೊಳಕೆ ಕಾಳು ಸಾಂಬಾರು ಮಾಡಿ ಅನ್ನ ಮಾಡಬೇಕು ಅಷ್ಟೇ ಇವತ್ತಿನ ಕೆಲಸ. ಇವತ್ತು ಬೆಳಗ್ಗೆನೆ ಮನೆಯೆಲ್ಲ ಕ್ಲೀನಾಗಿರೋದಕ್ಕೋದ್ಕೂ ಒಂದು ಸ್ವಲ್ಪ ಫ್ರೆಶ್ ಆಗಿದೆ ಮನೆ. ಹಾಯ್ ಫ್ರೆಂಡ್ಸ್, ಅದು ಚಿನ್ನ ಹಾಯ್ ಫ್ರೆಂಡ್ಸ್, ಹಾಯ್ ಮಾಡೋಗ್ಲಿ. ಸರಿ ಬಾ, ಅಡುಗೆ ಮಾಡೋಣ, ಅಡುಗೆ ಮಾಡೋಣ, ತುತ್ತು ಮಾಡೋಣ. ನನಗೆ ಟಿವಿ ಹಾಕೊಡ್ತೀನಿ, ನೋಡ್ಕೊಂಡು ಕೂತ್ಕೋ. ಸರಿ, ಅಡುಗೆ ಆದಮೇಲೆ ಸಿಗ್ತೀವೇನು? ಅಡುಗೆ ಆದಮೇಲೆ ಸಿಗ್ತೀವಿ. ನಂಗೆ ಹೊಡೆದು ಹೊಡೆದು ತೊಡೆಗೆ ಕೊಟ್ಟು ಬರ್ತಿರೋದು.
ಹೆಂಗೆ ಹೊಡಿತೀರ? ಹಾಂ, ಆಟ ಆಡಿಸ್ತಿದ್ದಾಳೆ ನನ್ನ. ಟಿಫನ್ ಆಯಿತು, ಒಂದು ಸ್ವಲ್ಪ ಹೊರಡೋಣ ಅಂತ ಬಂದಿದ್ದೀನಿ. ಸೊ ಅದು ಮುಖ ಚೆನ್ನಾಗಿ ಮೇಲಕ್ಕೆ ಮಾಡ್ಕೊಂಡು ಬಿಸಿಲು ಕಾಯ್ದಿದೆ, ಅದಕ್ಕೂ ಚಳಿ ಅನಿಸುತ್ತೆ. ಸೊ ಇವಾಗ ಬಸ್ ಹೋಗ್ತಾ ಇದೆ. ಸೊ 11:30 ಬಸ್ಸು, ಈಗ 11:30. ನಾಷ್ಟ ಆವಾಗಲೇ ಮಾಡಿದ್ದು, ಆದರೆ ಈಗ ವಾಕ್ ಬಂದಿದ್ದೀನಿ. ಆಗಲೇ ಸ್ಟಾರ್ಟ್ ಹೊಡಿಯೋಕ್ಕೆ. ಏಯ್ ನಿಧಾನ, ಹಿಂಗೆ ಹೊಡೆಯೋದು ಓಡೋಗೋದು, ಹೊಡೆಯೋದು ಓಡೋಗೋದು. ಓ, ಈಗಂದ್ರೆ ಕೈಯಲ್ಲಿ ಹೊಡಿತಿದ್ದಾಳೆ. ಒಂದೊಂದ್ಸಲ ಇದು ರೊಟ್ಟಿ ಹಬ್ಬ ಕೈ ಇರುತ್ತಲ್ಲ, ಅದ್ರದ್ದು ಒಂದು ಜೋರ ಹೊಡಿತಿರ್ತಾಳೆ, ಹಾಗೆಲ್ಲ ಮಾಡ್ತೈತೆ. ಸೊ ಈ ಕಡೆ ಸ್ವಲ್ಪ ಏಯ್ ಯಾರಕ್ಕ ಇದೆ, ಅದಕ್ಕೆ ಚೆನ್ನಾಗಾಗುತ್ತೆ ಅಂತ ಇಲ್ಲಿ ವಾಕ್ ಮಾಡ್ತೀನಿ. ಆ ಕಡೆ ಟೈಲ್ಸ್ ಇದೆಯಲ್ಲ, ಅಲ್ಲಿ ಒಂಥರ ಜಾರ್ದಂಗೆ ಆಗುತ್ತೆ, ಅದಕ್ಕೆ ಇಲ್ಲೇ ಬಂದು ವಾಕ್ ಮಾಡೋದು. ಸೊ ನಮ್ಮ ನಾಯಿಗಳನ್ನ ಇಲ್ಲೇ ಕಟ್ಟಿರ್ತಾರೆ. ನಾಯಿ ಅಂದ್ರೆ ಬಂದ್ಬಿಟ್ರೆ ಏನೋ ಏನೋ ತಂದಿದ್ದಾಳೆ ನಮ್ಗೆ ತಿನ್ನೋಕ್ಕೆ ಅಂತ ಪಾಪ ಒಂಥರ ಮಾಡ್ತಾರೆ. ಅವಕ್ಕೂ ಊಟ ಹಾಕಿದೆ, ಬಟ್ ಒಂದು ಸ್ವಲ್ಪ ಸ್ವಲ್ಪ ತಿಂದು ಹಂಗೆ ಇದ್ದಾವೆ. ಅವ್ನು ಕಟ್ಟಾಕ್ತಿರ್ಲಿಲ್ಲ ಪಾಪ, ಕಟ್ಟಾಕ್ತಿರ್ಲಿಲ್ಲ, ಬಿಡ್ತಿದ್ವಿ. ಬಟ್ ಅವು ಯಾವಾಗ ಅವಶ್ಯಕವೇ ಬಾಗಿಲು ತಗೊಂಡು ಮನೇಲಿರೋ ಎಷ್ಟೊಂದು ವಸ್ತುನ ಹಾಳು ಮಾಡಿಬಿಟ್ಟಿದ್ದಾವೆ. ಸೊ ಕಿಟಕಿಲೊಂದು ಆಕ್ಟೋಪಸ್ ಕಾಣಿಸ್ತಿದೆ ಗೊತ್ತಾ ಇಲ್ಲಿ, ಅದು ಅವಕ್ಕೆ ಹಾಳು ಮಾಡಿರೋದು. ಇನ್ನೂ ಎಷ್ಟೊಂದು ವಸ್ತುಗಳನ್ನ ಹಂಗೆ ಹಾಳು ಮಾಡಿಬಿಟ್ಟಿದ್ದಾವೆ. ಅದಕ್ಕೋಸ್ಕರ ಅವನ್ನ ಬಿಡ್ತಿಲ್ಲ ಅಷ್ಟೇ. ರಾತ್ರಿ ಹೊತ್ತು ಬಿಟ್ಬಿಡ್ತೀವಿ. ರಾತ್ರಿ ಹೊತ್ತು ಫುಲ್ ಅವ್ರದ್ದೇ ಫ್ರೀಡಮ್ ಇಲ್ಲೆಲ್ಲ. ರಾತ್ರಿ ಹೊತ್ತು ಬಿಟ್ಬಿಟ್ಟು ಬೆಳಗ್ಗೆ ಹೊತ್ತು ಕಟ್ಟಾಕ್ತೀವಿ ಅಷ್ಟೇ. ಕಟ್ಟಾಕ್ತಾನೆ ಇರಲಿಲ್ಲ ಬೆಳಗ್ಗೆ ಹೊತ್ತು, ಆದರೆ ಈ ಥರ ಕಳ್ತನ ಮಾಡೋದ್ರಿಂದ ಕಟ್ಟಾಕ್ತಾ ಇರೋದು. ನನ್ನ ಮಗಳು ಕುಂಬಳಕಾಯಿ ಬೀಜ ತಂದಿದ್ದಾಳೆ, ಅವನ್ನ ಬಿಡಿಸ್ಕೊಡ್ಬೇಕಂತೆ. ಸೊ ಕುಂಬಳಕಾಯಿ ಬೀಜ ತಿನ್ನೋದ್ರಿಂದನೂ ತುಂಬ ಹೆಲ್ತ್ ಬೆನಿಫಿಟ್ ಇದೆ. ಅಂದರೆ ಕೊಡಿ ಇಲ್ಲಿ ಬಿಚ್ಕೊ ಕೊಡ್ತೀನಿ. ಸೊ ಇದು ಮನೇಲೇ ಒಣಗಿಸಿರೋದು, ಕಾಸಿಗೆ ಬಿಡಿಸಿರೋವೇ ಸಿಕ್ಕುತ್ತೆ, ಬಟ್ ಬಿಡಿಸ್ಕೊ ಕೊಡೋಕೆ ನನಗೂ ಖುಷಿ ಅನಿಸುತ್ತೆ. ನೋಡಿ, ಅವಳಿಗೆ ಬಿಡಿಸ್ಕೊ ಕೊಟ್ಟರೆ ಎಷ್ಟು ಚೆನ್ನಾಗಿ ತಿನ್ನುತ್ತೆ. ಸೊ ಕುಂಬಳಕಾಯಿ ಬೀಜ ಮಕ್ಳು ಕೊಡೋದ್ರಿಂದ, ಮಕ್ಕಳಿಗೆ ಅಂತೆಲ್ಲ ಪ್ರತಿಯೊಬ್ರಿಗೂ ಒಳ್ಳೆಯದು. ಸೊ ಎಲ್ಲ ಚೆನ್ನಾಗಿ ಒಣಗಿದ್ದಾವೆ, ಅವಳೇ ತಿಂತಿದ್ದಳು ಕಚ್ಕೊಂಡು. ನಾನು ಬಟ್ಟೆಗೆ ಹಾಕ್ಕೊಂಡಿರೋದಕ್ಕೆ ಅದು ಬಟ್ಟೆಗೆ ಹಾಕೋತಾ ಐತೆ.
ಸ್ವಲ್ಪ ಈ ಥರ ಓಪನ್ ಮಾಡಿಕೊಂಡು ಬಿಡಿಸ್ಕೊಂಡು ಅದ್ರೊಳಗಡೆ ಇರುತ್ತೆ, ತೋರಿಸ್ತೀನಿ. ಈ ಥರ ಸಿಗುತ್ತೆ. ಬಟ್ ನಾವು ಕಾಸು ಕೊಟ್ಟು ತೊಗೊಳೋದು ಸ್ವಲ್ಪ ಗ್ರೀನ್ ಕಲರ್ ಇರುತ್ತೆ ಮೇಲ್ಗಡೆ. ಇದು ಸ್ವಲ್ಪ ಅಷ್ಟು ಗ್ರೀನ್ ಇಲ್ಲ, ನೋಡ್ಬೋದು. ನಾವು ಕಾಸು ಕೊಟ್ಟು ತೊಗೊಳೋದು ತುಂಬ ಒಂಥರ ಗ್ರೀನ್ ಆಗಿರುತ್ತೆ, ಪಾಚಿ ಗ್ರೀನ್ ಥರ. ತಚಿನಿ. ಹ್ಞೂ, ತಿನ್ನು. ಹ್ಞೂ, ಮೆಟ್ಲಿದ್ರು ಅವಳು ನನ್ನ ಮೇಲೆ ಹತ್ತು ಕೂತ್ಕೋಬೇಕಂತೆ. ಅಯ್ಯೋ, ಒಳ್ಳೆ ಕತೆ. ಏನು ಹಿಂಗೆ ಮಕ್ಕುಡಿಯೋದು. ಅಲ್ಲಿ ಇಳಿ ಇಳಿಯಪ್ಪ. ಆಯ್ತಿಲ್ಲ, ಇಳಿ ಮಗನೇ. ಸಿಂಹಾಸನ. ಸೊ ನಾನು ಅವಳಿಗೆ ಪಂಪ್ಕಿನ್ ಸೀಡ್ಸ್ ಬಿಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ಅವಳು ಬಂದು ನನ್ನ ಮೇಲೆ ಕೂತು. ಪಪ್ಪು ತಿನ್ನಲ್ಲ ನೀನು? ಹಾಂ ಚಿನ್ನಮ್ಮ, ಪಪ್ಪು ತಿನ್ನಲ್ಲ ಅಪ್ಪ. ಹ್ಞೂ, ಕಿತ್ತಾಕ್ಬಿಡು. ಇರು, ಇರ್ಬೇಕೋ, ಅದಿನ್ನೂ ಬಿಡ್ಸಿಲ್ಲ. ಹೋಗು ನೀನು, ನಂಗೆ ಬೇಡ. ಇನ್ನೊಂದು ಬಿಟ್ಟೆ ನೋಡಿ. ಹಾಂ, ತಿನ್ನು ಇದೊಂದು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟೇ. ಸೊ ಈ ಬ್ಲಾಗ್ನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇವತ್ತೊಂದು ಪುಟ್ಟ ಮಿನಿ ಬ್ಲಾಗ್ ಅಷ್ಟೇ. ಚಿನ್ನ, ಇಲ್ಲ, ಆಯ್ ಬಾಯ್ ಮಾಡ್ಬಿಡು, ಬಾಯ್ ಮಾಡು. ನೋಡಿ ಅತ್ತ ಏನು ಬಿದ್ದಾಯ್ತು ಯಪ್ಪಾ. ಹಿಂಗೆ ಬರೀ ಇದೇ ಹಿಂಸೆ ಹುಡುಗಿ ಇದ್ರೆ. ನಾನು ಹೆಂಗೆ, ನಾನು ನೀಟಾಗಿ ಇದ್ದವಳೆ ಹೆಂಗೆ ಮಾಡಿದ್ಲು. ಬಿದ್ದೋಯ್ತ್ಯಾ? ಹೇಗೆ ಇಲ್ಲಿ ಮೆಟ್ಲು ಹೊಡ್ಕೊಂಡ್ರೆ ಏಟಾಗತ್ತೆ ಮಗನೇ. ಬಾಯ್ ಮಾಡು. ಆಯಿತು ಆಯ್ತು, ಇಲ್ಲಿ ನೋಡಿ, ಇಲ್ಲಿ ವಿಡಿಯೋ ಕಟ್ ಮಾಡೋಣ, ಬಾಯ್ ಮಾಡು. ಬೇಡ. ಓಕೆ ಫ್ರೆಂಡ್ಸ್, ಬಾಯ್. ನೋಡ್ತಾ ಇರಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್. ನಾನೆಲ್ಲ ವಿಡಿಯೋ ಯಾರ್ಯಾರು ನೋಡಿಲ್ಲ, ಸೊ ಎಲ್ಲ ವಿಡಿಯೋನ ವಾಚ್ ಮಾಡಿ. So thank you, bye.